ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಏನು ಸ್ಪೆಷಲ್ ಅಂತೀರೇನ್ರಿ? ಹೌದ್ರಿ, ಸಮಥಿಂಗ್ ಸ್ಪೆಷಲ್ ಅದ. ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಾರ್ದ ಯಾರ ಜೊತೆ ಶೇರ್ ಮಾಡ್ಕೊಳ್ಳೋದು? ಏನೇ ಇದ್ರೂ ಇವತ್ತೇನು ದಿನ, ಇವತ್ತಿನ ಡೇ ಹೆಂಗಿತ್ತು ಮತ್ತು ಇವತ್ತೇನು ಸ್ಪೆಷಲ್ ಇತ್ತು ಎಲ್ಲಾನು ನಿಮ್ಮ ಜೊತೆನೇ ಶೇರ್ ಮಾಡ್ಕೊಳ್ಳೋದು. ಈಗ ಮುಂಜಾನೆಯ ಮಾತಿನೊಂದಿಗೆ ಮುಂಜಾನೆಯ ರಂಗೋಲಿ ಮತ್ತು ನಾಳೆ ಏನದ ಹುಣ್ಣಿಮೆ ಅದ. ಇವತ್ತು ಕೋಜಾಗರ್ ವ್ರತ, ಕೋಜಾಗೌರಿ ವ್ರತ ಅದ. ಅದಕ್ಕೆ ಸಾಯಂಕಾಲ ಎಲ್ಲರೂ ಲಕ್ಷ್ಮೀ ಪೂಜೆಯನ್ನು ತಪ್ಪದೇ ಮಾಡ್ರಿ. ಹೆಂಗೆ ಮಾಡೋದು ಅನ್ಲಿಕ್ಕೆ ಹೋಗ್ಬೇಡ್ರಿ. ಅಕ್ಕಿ ಜಾಸ್ತಿ ಹಾಕಿ, ಅಕ್ಕಿ ಅಂದ್ರೆ ನಾವು ಅಕ್ಕಿ ಮೇಲೆ ಲಕ್ಷ್ಮೀ ದೇವಿನ ಸ್ಥಾಪನೆ ಮಾಡಿ ಮಾಡೋದು ಸಾಕಷ್ಟು ಸಾರಿ ತೋರಿಸಿ ಆಗ್ಯದ. ಆ ವಿಡಿಯೋಸು ನಾನು last year, before last year, every year ಹಾಕೀನಿ. ಇದೇ ವರ್ಷ ಮುಂಚಿತವಾಗಿ ನನಗೆ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ, ಬಹಳ ಬ್ಯುಸಿ ಇರೋದ್ರಿಂದ. ಯಾಕೆ ಬ್ಯುಸಿ ಇದ್ದೆ ಅದನ್ನು ಕೂಡ ಮುಂದೆ ತೋರಿಸ್ತೀನಿ ರೀ. ಅದಕ್ಕೆ ಲಕ್ಷ್ಮೀ ಪೂಜೆಯನ್ನು ಮಾಡೋದು, ತುಪ್ಪದ ದೀಪ ಹಚ್ಚಿಡೋದು, ಎಣ್ಣೆ ದೀಪ ಹಚ್ಚಿಡೋದು, ಹಾಗೆ ಪ್ರಸಾದ ಅಂತೂ ಬಹಳ ಸಿಂಪಲ್ಲಾಗಿ ಅದ. ಅವಲಕ್ಕಿ, ಜೇನುತುಪ್ಪ, ಬಾಳೆಹಣ್ಣು, ತುಪ್ಪ ಇವೆಲ್ಲನೂ ಹಾಕಿ ಚೆಂದಾಗಿ ಕಲಿಸಿ, ಹಸಿ ಕೊಬ್ಬರಿ ಎಲ್ಲನೂ ಹಾಕಿ ನೈವೇದ್ಯ ಮಾಡೋದು. ಅದು ಪ್ರಸಾದ ಇಷ್ಟೇ ಅದ, ಲಕ್ಷ್ಮೀದೇವಿ ಪ್ರಸಾದ ಮಾಡೋದು. ಆಮೇಲೆ ಹಾಲು ಉಕ್ಕರ್ಸೋದು, ಆ ಹಾಲನ್ನೇ ನೈವೇದ್ಯ ಮಾಡೋದು. ಇದೇ ನೋಡ್ರಿ ವಿಶೇಷ ಅಂದ್ರೆ ಕೋಜಾಗ ವ್ರತದ್ದು. ಆ್ಯಕ್ಚುಲಿ ಹಾಲು ಉಕ್ಕರ್ಸೋದು ಏನದಲ್ಲ, ರಾತ್ರಿ ಚಂದ್ರಾಮನ ಬೆಳಕಿಗೆ, ಚಂದಪ್ಪನ ಬೆಳಕಿಗೆ ಹಾಲು ಉಕ್ಕರಿಸ್ತಾರೆ. ಅದು ಮೊದಲಿಂದ ಒಬ್ಬೊಬ್ರ ಮನೆಯೊಳಗೆ ಪದ್ಧತಿ ಬಂದಿರ್ತದೆ. ಈಗ ನಮ್ಮ ಮನೆಯೊಳಗೂ ಆ್ಯಕ್ಚುಲಿ ಇದು ಪದ್ಧತಿ ಇಲ್ರಿ, ಬಟ್ ನಾ ಮಾಡ್ಕೋತ ಬಂದೀನಿ. ಅವಾಗಿಂದ ನಂಗೆ ಭಾಳ ಚಲೋ ಆಗ್ಯದ. ಅದಕ್ಕೆ ನಿಮಗೆ ನಿಮ್ಮ ಜೊತೆ ನಾ ಇದನ್ನು ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಇವತ್ತಿನ ಸಿಂಪಲ್ ಆದ ರಂಗೋಲಿ, ಭಾಳ ಸಿಂಪಲ್ ಆಗಿನೇ ರಂಗೋಲಿ ತೆಗ್ದೀನಿ. ಯಾಕಂದ್ರೆ ಮಳಿ ಅಂತೂ ಹಾಗೆ ಅದ. ಆದ್ರೆ ಇವತ್ತಿನ ಬೆಳಗ್ಗೆ ಇಲ್ರಿ, ಆದ್ರೆ ಮಳಿ ಬರ್ಲಿಕತ್ತದ. ಯಾವಾಗ ಒನ್ ಟೈಮ್ ಮುಂಜಾನೆ ಇಲ್ಲ ಮಧ್ಯಾಹ್ನ, ಮಧ್ಯಾಹ್ನ ಇಲ್ಲ ಅಂದ್ರೆ ಸಾಯಂಕಾಲ ಮಳೆ ಇದ್ದೇ ಇರ್ತದೆ. ಏನೇ ಅನ್ರಿ, ಮುಂಜಾನೆಯ ವಾತಾವರಣನೇ ಅಷ್ಟು ಚಂದ, ಖುಷಿಯನ್ನು ಕೊಡೋದು. ನಾವು ಅದ್ರ ಜೊತೆ ಮಾತನಾಡದಿದ್ರು ಅದು ನಮ್ಮ ಜೊತೆ ಮಾತಾಡಿ ಖುಷಿಯನ್ನು ಕೊಡುವಂಥ ವಾತಾವರಣ ಅಂತಂದ್ರೆ ಮುಂಜಾನೆಯ ವಾತಾವರಣ. ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ಪೂಜಾ ರಂಗೋಲಿ. ನಾಳೆಯಿಂದ ಶಿವಪಾರ್ವತಿ ಪೂಜಾ ಹಿಡಿತಿದ್ರು ಹಿಡೀರಿ. ಅದನ್ನ ಆ್ಯಕ್ಚುಲಿ ತೋರಿಸ್ಬೇಕು ಅಂದೆ ನಾನು. ನನಗೂ ಭಾಳ ಬ್ಯುಸಿ ಆಗಿಬಿಟ್ಟೀನಿ ರೀ. ಹೀಗಾಗಿ ಇಲ್ಲೇನು ನಡ್ದದ ಅನ್ನೋದನ್ನು ನೋಡಾಕೆಂತ್ರಿ ಬರ್ರಿ.
सकलदेवताभ्यो प्रीतहं प्रीतो भवतु। सकलदेवताभ्यः प्रीतहं महालक्ष्मीदेवताभ्यो प्रीतहं प्रीतो भवतु। ಓಂ ನಮೋ ನಾರಾಯಣ ಆವಾಹಯಾಮಿ ಆವಾಹಯಾಮಿ ಆವಾಹಯಾಮಿ. ಲಕ್ಷ್ಮೀದೇವತಾಭ್ಯೋ ಆವಾಹಯಾಮಿ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ನೋಡಿದ್ರಿ, ಇದು ಏನು ಅಂತೇಳಿ ಆಲ್ರೆಡಿ ಗೊತ್ತಾಗೇ ಬಿಟ್ಟಿರ್ತದೆ, ಎಕ್ಸ್ಪ್ಲೇನ್ ಮಾಡುವ ಅವಶ್ಯಕತೆ ಇಲ್ಲ. ಅದರ ಜೊತೆ ಜೊತೆಗೆ ಇದು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೀನಿ. ಇದು ಆ್ಯಕ್ಚುಲಿ ಇದು ಯಾವಾಗ ನಮಗೆ ಪ್ಲ್ಯಾನಿಂಗ್ ಹೊಳಿತು ಅಂತ ಅನ್ನೋದು ನೀವು ಇಲ್ಲಿ ನೋಡಿದರೆ ಗೊತ್ತಾಗ್ತದೆ. ಜಗನ್ನಾಥ, ಜೈ ಜಗನ್ನಾಥ ಅಂತ ಹೇಳಿ ಜಗನ್ನಾಥಗೆ ಹೋದಾಗ ನಮ್ಮ ಫ್ಯಾಮಿಲಿಯರ್ಸು ಭೇಟಿಯಾಗಿದ್ದರು. ಅವಾಗ ಹೇಳಿದರು, ಕಾಟನ್ ಸೀರೆ ಮತ್ತು ಒಂದಿಷ್ಟು ಸೀರೆಗಳು ನಿಮ್ಮ ನಮ್ಗೆ ಲೈಕ್ ಆಗ್ತಾವ, ನೀವು ಎಲ್ಲಿ ತಗೋತೀರಿ ಎಲ್ಲಿ ತಗೋತೀರಿ ಅಂತ ನಾವು ಯಾವಾಗಲೂ ಕೇಳ್ತಾನೆ ಇರ್ತೀವಿ. ಆಮೇಲೆ ಅಷ್ಟಾಗಿಯೂ ನೀವೇನಾರ ಅಡ್ರೆಸ್ ಕೊಟ್ಟರು ಕೂಡ ನಮಗೆ ನಿಮ್ಮ ಬಿಜಾಪುರದಾಗಿನ ಅಡ್ರೆಸ್ ಕೊಡೋರು, ಅದಕ್ಕೆ ನೀವೇ ಯಾಕೆ ಸ್ಟಾರ್ಟ್ ಮಾಡಬಾರ್ದು, ನಿಮ್ಮ ಚಾಯ್ಸಿಂಗ್ ನಮಗೆ ಭಾಳ ಇಷ್ಟ ಆಗ್ತದ ಅಂತೇಳಿ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ ಹಿಂಗೆ ಬಹಳಷ್ಟು ನಮ್ಮ ಫ್ಯಾಮಿಲಿಯರ್ಸ್ ಹೇಳಿದಾಗ ನನ್ನ ಮಕ್ಕಳು ನನ್ನ ಜೊತೆಗೇ ಇರ್ತಾರಲ್ರಿ, ಅವ್ರಂದ್ರು ಹೌದಮ್ಮ ಅವ್ರು ಹೇಳೋದೆಲ್ಲ ಕರೆಕ್ಟ್ ಅದ, ಇದೇನು ಅಂತಪರಿ ನಿಂತು ಅಂತಪರಿ ಕಷ್ಟದ ಕೆಲಸ ಅಲ್ಲ, ನಾವು ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅಂತ ಅಂದ ತಕ್ಷಣ ನನಗೂ ಕೂಡ ಕರೆಕ್ಟ್ ಅನ್ನಿಸ್ತು. ಆಮೇಲೆ ನಂದು ಇದೊಂದು ಬಹಳಷ್ಟು ದಿವಸಗಳಿಂದ ಇರುವ ಒಂದು ಇಚ್ಛಾ ಅಂತ ಹೇಳ್ತೀವಲ್ಲ, ಅಂದರೆ ಮಾಡ್ಬೇಕನ್ನೋ ಆಸಕ್ತಿ, ಇದ್ರೊಳಗೆ ನನಗೂ ಕೂಡ ಆಸಕ್ತಿ ಅದ. ಹಾಗೇನೆ ಮೊನ್ನೆ ಸಂಡೇ ಹೋಗಿ ಒಂದು ಕಡೆ, ಅದು ಅವರು ಕೂಡ ನಮ್ಮ ಫ್ಯಾಮಿಲಿಯರೇ, ನಾವೇನು ತಗೊಂಡು ಬಂದು ಒಬ್ರಿಗೆ ನಾವೇನೇ ಮಾಡಿದ್ರು ಕೂಡ ನಮ್ದು ಹೆಂಗಿರ್ಬೇಕು, ನಿಸ್ವಾರ್ಥ ಇರ್ಬೇಕಂದ್ರೆ ಓನ್ಲಿ ಸ್ವಾರ್ಥಿ. ಯಾವುದೇ ಒಂದು ಕೆಲಸ ಮಾಡಿದ್ರು ಸ್ವಾರ್ಥ ಪರಮಾರ್ಥ ಅಂತ ಹೇಳ್ತೀವಿ. ಅಂದ್ರೆ ನಾವು ಎಷ್ಟೇ ಒಳ್ಳೆಯವ್ರಿದ್ದೀವಿ ಅಂದ್ರು ನಮ್ಮಲ್ಲಿ ಸ್ವಾರ್ಥತೆ ಇಲ್ಲ ಅಂದ್ರೆ ಅದು ಲೈಫ್ ಸ್ಯಾಟಿಸ್ಫ್ಯಾಕ್ಷನ್ ಆಗಂಗಿಲ್ರಿ. ನೋಡ್ರಿ ನೀವು ವೇ ಯಾವ್ದೋ ಒಂದು ವೇ, ಈಗ ನಾವು ಡೈಲಿ ರಾಯರ ಮಠಕ್ಕೆ ಹೋಗ್ತೀವಿ, ನಮ್ಗೆ ಒಂದು ಅದ ರಾಯರ ಮಠಕ್ಕೆ ಹೋಗ್ತೀವಿ, ರಾಯರ ದರ್ಶನ ಮಾಡ್ಕೊಂಡು ಹೋಲ್ ಡೇ ಏನಾಗ್ತದ, ನನಗ ರಾಯರೇ ಅಮ್ಮ ಅಪ್ಪ ಅಂತ ಹೇಳಿ ನಾನು ನಂಬಿಬಿಟ್ಟಿನಿ. ಎಷ್ಟೋ ವರ್ಷಗಳೇ ಆಯ್ತು, ನಾವು 18 ವರ್ಷ ಆಯ್ತು ಅಂತ ಹೇಳಿದೆ ಹೇಳ್ತೀನಿ. ಅದರಷ್ಟು ಸ್ಯಾಟಿಸ್ಫ್ಯಾಕ್ಷನ್ ನನಗೆ ಹೋಲ್ ಡೇ ಇದ್ದು ಮುಂಜಾನೆ ಎದ್ದಾಗಿಂದ ಅಲ್ಲಿವರೆಗೂ ರಾತ್ರಿ 8 ಗಂಟೆವರೆಗೂ ಏನಾಯ್ತು ಅಂತೇಳಿ ನಾ ಅವ್ರಿಗೆ ಹೇಳಿ ಬರ್ತೀನಿ. ಹಂಗ ಎರಡವಲ್ಲಿ ನಾನು ನಡ್ಕೊಂಡು ಹೋಗ್ತೀನಿ. ಅದು ನಮ್ಮ ಆರೋಗ್ಯದಾಯಕ, ನಮ್ಗೆ ಗೊತ್ತಿಲ್ಲದೆ ಆರೋಗ್ಯಕ್ಕೂ ಒಳ್ಳೆಯದು. ಅದರ ಜೊತೆ ಜೊತೆಗೆ ನನ್ನದು ಒಂದು ಸ್ವಾರ್ಥ, ನನ್ನ ಅಮ್ಮ ಅಪ್ಪ ಆಗಿರುವ ರಾಯರು ಅವ್ರಿಗೆ ನಾ ಎಲ್ಲ ಹೇಳಿ ಬರ್ತೀನಿ. ಹಿಂಗೆ ಯಾವುದೇ ಒಂದು ವಿಷಯದೊಳಗೆ ಹೋದರೂ ಸ್ವಾರ್ಥ ಪರಮಾರ್ಥ ಇದ್ದೇ ಇರ್ತದೆ. ನಾವು ಸ್ವಾರ್ಥಿಗಳಲ್ಲ ಅಂತ ಹೇಳಿದ್ರೆ ಇರಬಹುದು ಅಂಥವ್ರು. ನಾನು ಅದನ್ನು ಹೇಳಲಿಕ್ಕೆ ತಯಾರಿಲ್ರಿ. ಯಾಕಂದ್ರೆ ನಾವು ಇಲ್ಲಿವರೆಗೂ ಇವತ್ತೇನು ಒಂದು ಸ್ವಂತ ಮನೆಯಲ್ಲಿ ಇದ್ದೀವಿ, ಅದು ಕಷ್ಟದಿಂದೇ ಬಂದದ್ದು. ಅದು ಏನು ಅಂತ ನನಗೆ ಗೊತ್ತದ. ಅದು ಯಾವುದೇ ಆಯ್ತು, ಒಂದು ಕೆಲಸ ಮಾಡಬೇಕಾದ್ರೆ ಎರಡೂ ಇರಬೇಕು, ಅದರ ಜೊತೆ ಜೊತೆಗೆ ಎಲ್ರಿಗೂ ಹೆಲ್ಪ್ ಆಗಿರ್ಬೇಕು ಅಂತ ತಿಳ್ಕೊಂಡು ನಾನು ಈ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡೀನಿ. ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು. ಮತ್ತು ಇವೆಲ್ಲ ನಾನು ಏನು ಸಾರೀಸ್ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡ್ ಬಂದಿಲ್ಲ, ಯಾವ ಥರ ಸೆಲೆಕ್ಟ್ ಮಾಡೀನಿ ಅಂತಂದ್ರೆ ನನಗಾಗಿ ಅಂತ ಸೆಲೆಕ್ಟ್ ಮಾಡೀನಿ, ನಿಮಗಾಗಿ ಅಂತಲ್ಲ. ಅಂದ್ರೆ ನೀವ ದಿನ ಒಂದು ಉಟ್ಕೊಂಡು ನಿಂದ್ರಿ ಅಂತ ಹಂಗಲ್ರಿ. ಮತ್ತೆ ಯಾಕಂದ್ರೆ ನೀವು ಎಲ್ಲರೂ ಭಾಳ ಮಂದಿ, ಎಲ್ಲರೂ ಅಂದ್ರೆ ಎಲ್ಲರೂ ಅಲ್ಲ, ಯಾಕಂದ್ರೆ ಒಂದು ಗೋಧಿ ಒಂದು ಜೋಳ ಆರಿಸ್ಲಿಕತ್ತೀವಿ ಅಂದ್ರೆ ಅದ್ರೊಳಗೆ ಹಳ್ಳು ಇದ್ದೇ ಇರ್ತಾವ. ಅದರ ಅರ್ಥ ನಿಮಗೆ ಗೊತ್ತಾಗಿರ್ಬೋದು. ಯಾಕಂದ್ರೆ ನನ್ನ ವಿಡಿಯೋಸನ್ನ ಯಾರು ನೋಡ್ತಿರ್ತೀರಿ, ಹಾಗೆ ಬ್ಯಾರೆ ವಿಡಿಯೋನು ನೋಡ್ತಿರ್ತೀರಿ. ಒಂದೇ ನೆಗೆಟಿವ್ ಕಮೆಂಟನ್ನು ತಗೊಂಡು ಒಂದು ವಿಡಿಯೋ ಮಾಡೋರು ಬಹಳಷ್ಟು ಜನರಿದ್ದಾರೆ. ನನ್ನಲ್ಲಿ ನನ್ನ ವಿಡಿಯೋಸ್ದೊಳಗೆ ಇಲ್ಲಿವರೆಗೂ ನೋಡಿದ್ರೆ ನೀವು ಇಲ್ಲ. ನನ್ನ ವಿಡಿಯೋಸ್ ನಾನು ನನ್ನ ಅಂತ ಇದಕ್ಕೆ ಯಾಕೆ ಯೂಸ್ ಮಾಡ್ತೀನಿ ಅಂದ್ರೆ, ಒಂದು ಜೋಳ ಗೋಧಿ ಸ್ವಚ್ಛ ಮಾಡ್ಬೇಕಾದ್ರೆ ಹಳ್ಳಗಳೇನು ಬರ್ತಾವಲ್ಲ, ನಾನು ಆ ಹಳ್ಳಗಳನ್ನ ತೆಗೆದು ಗೋಧಿ ಹಿಟ್ಟು ಜೋಳದ ಹಿಟ್ಟು ಮಾಡಿಸಿ ಬೆಸ್ಟ್ ಟೇಸ್ಟಿ ಟೇಸ್ಟಿಯಾದ ಚಪಾತಿ ಭಕ್ರಿ ಮಾಡುವುದು ನನ್ನ ಉದ್ದೇಶ ರೀ. ನಾನು ಅದನ್ನೇ ಹೈಲೈಟ್ ಮಾಡಿಕೊಂಡು ಒಂದು ವಿಡಿಯೋ ಮಾಡಿ ಅದಕ್ಕೊಂದು ವ್ಯೂಸ್ ತಗೊಳ್ಳುವಂಥದ್ದು ನನ್ನ ವಿಡಿಯೋಸ್ ಇಲ್ಲಿಯವರೆಗೂ ಇಲ್ಲ. ಅವರಿಗೆ ಅಂತಹದ್ದು ಏನ್ರಿ ಇತ್ತು ತಲೆ ಒಳಗಂದ್ರು ಅವರ ಮೈಂಡನ್ನು ಆ ಥರ ವಿಚಾರ ಮಾಡಬೇಡ್ರಿ ಅಂತ ಒಂದು ಸೂಕ್ಷ್ಮದೊಳಗೆ ನಾನು ಒಂದು ಸೆಂಟೆನ್ಸ್ ಒಳಗೆ ಹೇಳಿ ಮಾಡಿಸಿದ್ದನ್ನು ನೋಡಿ, ಹೇಳಿದ್ದನ್ನು ನೋಡ್ರಿ. ಇದನ್ನ ವಿಡಿಯೋ ಮಾಡ್ಲಿಕತ್ತೀನಿ. ಇದಕ್ಕೆ ನಿಮ್ಮ ಸಪೋರ್ಟು ಯಾವತ್ತೂ ನನ್ನ ಜೊತೆ ಅದ ಅಂತ ತಿಳ್ಕೊಂಡಿನಿ. ನೀವು ತಗೊಳ್ರಿ, ಅದರ ಜೊತೆ ಜೊತೆಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ಈ ಕ್ವಾಲಿಟೀಸ್ ಏನವಲ್ಲ, ನಾನು ಉಟ್ಕೊಂಡು ನಿಂತಂತ ನಾನು ಏನು ಉಟ್ಕೋತೀನಿ, ನನಗೆ ಚಲೋ ಅನ್ಸಿದ್ದನ್ನೇ ಕೊಟ್ಟಾರ ಅವರು. 100 ಅವ್ರು ಹೆಂಗೆ ಹೇಳಿದ್ರು ಗೊತ್ತೇನ್ರಿ, ಚಲೋ ಇರ್ಬೇಕ್ರಿ. ಒಂದ್ಸಾರಿ ತಗೊಂಡ್ರು ಈಗ ನನ್ನ ಮೇಲೆ ವಿಶ್ವಾಸ ಇಟ್ಟು ತಗೋತಾರೆ, ತಗೊಂಡ ತಕ್ಷಣನೇ ನೆಕ್ಸ್ಟು ಅವ್ರು ಕಂಟಿನ್ಯೂ ಮಾಡಬೇಕು ಅಂತ ನಾ ಅಂದೆ. ಅದಕ್ಕೆ ಅವ್ರು ಒಂದೇ ಮಾತು ಹೇಳಿದ್ರು, ಮೇಡಮ್ 100% ಗ್ಯಾರಂಟಿ ಅಂತ ಹೇಳಿ ಇಲ್ರಿ, 200% ಗ್ಯಾರಂಟಿ ರೀ ಅಂದರು. ಅವಾಗ ನನಗೆ ನಾ ಮುಂದೆ ಮಾತೇ ಆಗಲಿಲ್ಲ. ಹಂಗ್ರೆ ಆಯ್ತು ತಗೋರಿ ಅಂತಂದು ನನಗೆ ಚಾಯ್ಸ್ ಆದ ಸಾರೀಸನ್ನು ನಾನು ತೊಗೊಂಡು ಬಂದೀನಿ. ಫಸ್ಟ್ ನಂದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಇರಲಿ ಅಂತ ತಿಳ್ಕೊಂಡು ನನಗೆ ಇಷ್ಟವಾದ ಕಾಟನ್ ಸಾರೀಸೇ ನಾನು ಸ್ಟಾರ್ಟ್ ಮಾಡೀನಿ. ಇವತ್ತೊಂದು ತೋರಿಸ್ತೀನಿ ಒಂದಿಷ್ಟು. ನಿಮ್ಮೆಲ್ಲರ ಸಪೋರ್ಟ್ ಇರಲಿ, ಆಶೀರ್ವಾದನೂ ಇರಲಿ. ಅದಕ್ಕೆ ನೋಡ್ರಿ, ಈ ಸಾರಿ ಪ್ಯೂರ್ ಕಾಟನ್. ಹಂಗೆ ಒಂದೊಂದು ಕಾಟನ್ ಸ್ಯಾರೀಸ್ ಅದ್ರ ಕ್ವಾಲಿಟೀಸ್ ನಾ ಹೇಳ್ತೀನಿ. ಈ ಥರ ಬರ್ತದ, ಎಲ್ಲರೂ ಇಷ್ಟ. ಆಮೇಲೆ ಕಾಟನ್ ಸ್ಯಾರೀಸ್ ಹೆಚ್ಚಾಗಿ ಆರಾಮ್ ರೀ, ನಿಮಗೆಲ್ಲ ಗೊತ್ತೇ ಅದ, ಮೈಯೊಳಗೂ ಆರಾಮ, ಸಾಯಂಕಾಲದವರೆಗೂ ಉಟ್ಕೊಂಡ್ರು ತೆಗಿಬೇಕು ಅನ್ಸಂಗಿಲ್ಲ, ಅಷ್ಟು ಕಂಫರ್ಟ್ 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 ಝೋನ್ ಒಳಗಿರುವಂಥ ಕಾಟನ್ ಸ್ಯಾರೀಸನ್ನೇ ಫಸ್ಟ್ ನಾ ಹಾಕ್ಲಿಕತ್ತೀನಿ. ಈಗ ನೋಡ್ತೀರಿ ಸ್ಯಾರೀಸನ್ನ. ಈಗೇನು ಉಟ್ಕೊಂಡಿಲ್ಲ, ಇದ್ರೊಳಗೆ ಕಲರ್ಸ್ ಇಷ್ಟು ಕಲರ್ ಬರ್ತಾವ. ಮತ್ತು ಇದ್ರ ಮೇಲೆ ರೇಟು ಮತ್ತು ವಾಟ್ಸಪ್ ನಂಬರ್ ಎರಡು ಇರ್ತಾವ. ಅದರಿಂದ ನೀವು ಸ್ಕ್ರೀನ್ ಶಾಟ್ ತೆಗೆದು ನನಗೆ ವಾಟ್ಸಪ್ಪಿಗೆ ಕಳಿಸೋದು. ಮತ್ತು ಇನ್ನೊಂದು ಹೇಳ್ತೀನಿ, ವಾಟ್ಸಪ್ ನಂಬರ್ ಓನ್ಲಿ ಸಾರಿಗೆ, ಸಾರಿ ಸಲುವಾಗಿ ಅಷ್ಟೇ. ಪರ್ಸ್ನಲ್ ಮೆಸೇಜ್ ಏನೂ ಇರಂಗಿಲ್ಲ, ನಾನು ಆನ್ಸರ್ ಮಾಡೋದಿಲ್ಲ ಅದಕ್ಕೆ. ದಯಮಾಡಿ ಯಾರೂ ತಪ್ಪು ತಿಳ್ಕೊಬೇಡ್ರಿ. ನೋಡ್ರಿ, best combination bottle green red super. ಎಲ್ಲಾನು ರೀ ಖರೆ ಸಾರಿ ಎಷ್ಟು ಚಂದವ ಅಂದ್ರಿ. ಆಮೇಲೆ ಸ್ಮೂತ್ ರೀ, ಉಟ್ಕೊಳಿಕ್ಕೆ ಅಷ್ಟು ಚಂದ, ಮೈಯೊಳಗಂತೂ ಅಷ್ಟು ಇದು ಅನಿಸ್ತದ ನೋಡ್ರಿ. ಇದು ನೇವಿ ಬ್ಲೂ ಅಂದ್ರೆ ಅಷ್ಟು ಹಂಗ ನೇವಿ ಬ್ಲೂನು ಅಲ್ಲ, ಇದು ರೆಡ್ ಬಾರ್ಡರ್ ಬಹಳ ಚಂದ ಅದ. ಸ್ವಲ್ಪ ಡಿಫ್ರೆಂಟ್ ಆಗಿದೆ ರೀ, ಸ್ವಲ್ಪ ಅಷ್ಟ ಬಾಟಲ್ ಗ್ರೀನ್, ಅದರೊಳಗೆ ಸ್ವಲ್ಪ ಲೈಟ್ ಕಲರ್ ಮಾತ್ರ ಬಹಳ ಚಂದ ಅವ. ಈ ಕಲರ್ ನೋಡ್ರಿ, ಲೆವೆಂಡ್ರಿ, ಲೈಟ್ ಲೆವೆಂಡ್ರಿ, ಡಾರ್ಕ್ ಬ್ಲೂ, ಬ್ಲ್ಯಾಕ್ ಅಲ್ರಿ ಇದು, ಡಾರ್ಕ್ ಬ್ಲೂ. ರೆಡ್ ಸಾರಿ. ಇದ್ರೊಳಗ ವಿತ್ ಬ್ಲೌಸ್ ಬರ್ತಾವ, ಬಟ್ ನೀವೇನದ ಹಿಂಗೆ ನಾ ಈಗ ಹಾಕೊಂಡಿನಿಲ್ರಿ, ಇದ್ರೊಳಗಿನ ಬ್ಲೌಸ್ ಅಲ್ಲಿ ಇದು ಬೇರೆ ಮ್ಯಾಚ್ ಮಾಡಿ ಹಾಕೊಳ್ಳೋದು, ಯಾಕಂದ್ರೆ ಎಲ್ಲೂ ನಡೀತಾ ಮಿಸ್ ಮ್ಯಾಚ್ ಮಾಡಿ ಈಗ ಎಲ್ಲ ಕಾಮನ್ ಅದು. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸಿಗೆ ಎಲ್ರಿಗೂ ಶೇರ್ ಮಾಡ್ರಿ. ಯಾಕಂದ್ರೆ ಸಾರಿ ಯಾರಿಗಾರ ಬೇಕಾಗಿತ್ತಂದ್ರು ನನಗೆ ಆರ್ಡರ್ ಕೊಡ್ತಾರೆ, ಇದು ಒಂದು ನಿಮ್ಮ ಕಡೆಯಿಂದ ಹೆಲ್ಪ್ ಆಗ್ತದೆ. ನಿಮಗೆ ಇದ್ರೊಳಗೆ ಯಾವುದಾದ್ರೂ ಸೀರೆ ಲೈಕ್ ಆಗಿತ್ತು ಅಂತಂದ್ರೆ ಸ್ಕ್ರೀನ್ ಶಾಟ್ ತೆಗೆದು ಇಲ್ಲಿ ಏನದ ನಾ ವಾಟ್ಸಪ್ ನಂಬರ್ ಕೊಟ್ಟಿನಿ, ಅದಕ್ಕೆ ನೀವು ಶೇರ್ ಮಾಡ್ರಿ. ಮತ್ತು ಏನಾದರೂ ಸೀರೆ ಬಗ್ಗೆ ಕ್ವಶನ್ಸ್ ಕೇಳಂಗಿದ್ರೆ ಕೇಳ್ರಿ. ಬೇರೆ ಯಾವುದಾದ್ರೂ ನೀವು ಕ್ವಶನ್ ಆಗಲಿ ಏನಾದರೂ ನೀವು ಮಾತಾಡೋದಿದ್ರೆ ಇದಕ್ಕೆ ಕಾಲ್ ಬರಂಗಿಲ್ರಿ, ಓನ್ಲಿ ವಾಟ್ಸಪ್ ಇರ್ತದ. ಸೀರೆಗೆ ಸಂಬಂಧಪಟ್ಟ ವಿಷಯಗಳನ್ನು ಮಾತ್ರ ನನ್ನ ಜೊತೆ ಶೇರ್ ಮಾಡ್ಕೋತೀರಲ್ಲ.
ನೋಡ್ರಿ, ಅಡುಗೆ, ಇವತ್ತಿನ ಅಡುಗೆ ಬಹಳ ಸಿಂಪಲ್ ಆದ ಅಡುಗೆ. ಅದೇ ನಿಮ್ಗೆ ನಿನ್ನೆನೇ ಹೇಳಿಬಿಟ್ಟಿನಿ ನಾನು. ನಮ್ಮ ಮನೆಯವರಂತೂ ದೀಪಾವಳಿವರೆಗೂ ಒಟ್ಟ ಭಕ್ರಿ ಮಾಡಂತ ಹೇಳ್ಬಿಟ್ಟಾರ. ಅವ್ರಿಗೆ ಅನ್ನ ಅಂದ್ರೆ ಬ್ಯಾಡ ಆಗ್ಬಿಟ್ಟದ್ರಿ. ಅದಕ್ಕೆ ಏನದ, ಇಲ್ಲಿ ಒಂದು ಬೆಸ್ಟ್ ಟೇಸ್ಟಿಯಾದ ಚಟ್ನಿ ಮಾಡ್ಲಿಕತ್ತೀನಿ ರೀ. ಹಸಿಮೆಣ್ಸಿನ್ಕಾಯಿ ರೀ ಒಂದು ಏಳೆಂಟು, ಒಂದು ಸ್ವಲ್ಪ ಕೊತ್ತಂಬರಿ, ಒಂಚೂರು ಹುಣಸೆ ಹಣ್ಣು, ಶೇಂಗಾ ಹಾಕಿ 1 ಸ್ಪೂನ್ನಷ್ಟು ಒಳ್ಳೆ ಎಣ್ಣೆ, ಇಷ್ಟೇ, ಒಂದೇ ಸ್ಪೂನ್ನಷ್ಟು ಒಳ್ಳೆ ಎಣ್ಣೆ ಅಂದ್ರೆ ಅಡುಗೆ ಎಣ್ಣೆ ರೀ, ಹಾಕಿ ಚೆಂದಾಗಿ ತಾಳಸೋದು ನೋಡ್ರಿ. ಹೆಂಗೆ ನಾವು ಕಸಕ್ ಟೊಮೆಟೊ ಚಟ್ನಿಗೆ ತಾಳಸ್ತೀವಲ್ಲ ಹಂಗೆ ಇದು ಇಷ್ಟೇ ರೀ. ಎಷ್ಟು ಟೇಸ್ಟ್ ಆಗ್ತದೆ ಅಂತೀರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಇದೊಂಥರ ಚಟ್ನಿ ಮಾಡಿ ನೋಡ್ರಿ ನೀವು, ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರಿ ಎಷ್ಟು ಟೇಸ್ಟ್ ಆಗಿತ್ತು. ಭಕ್ರಿ ಅಂತೂ ನಾ 2 ತಿನ್ನಲ್ಲೇ 3 ತಿಂದೆ, ಚಪಾತಿ ಅಂತೂ ನಾ 3 ತಿನ್ನಲ್ಲೇ 4 ತಿಂದೆ ಅಂತ ನೀವೇ ಹೇಳ್ತೀರಿ ನೋಡ್ರಿ. ಅಷ್ಟು ಮಸ್ತ್ ಆಗ್ತದೆ ಚಟ್ನಿ. ಇದನ್ನು ಚೆಂದಾಗಿ ತಾಳಿಸಿ ಇದ್ರೊಳಗೆ ಏನದ ಸ್ವಲ್ಪ ಉಪ್ಪು, ಒಂಚೂರು ಬೆಲ್ಲ ಹಾಕಿ ಮಿಕ್ಸಿ ಮಾಡಿಬಿಡೋದು. ಈಗ ಇನ್ನೊಂದು ಏನು ಮಾಡ್ಲಿಕತ್ತೀನಿ ಅಂತಂದ್ರೆ, ಬದನೆಕಾಯಿ, ದೊಡ್ಡ ಬದನೆಕಾಯಿ ನನ್ನ ಮಗಳು ತೊಗೊಂಬಂದಿದ್ಲು ರೀ. ಅವನ್ನೆಲ್ಲ ಅದನ್ನು ತೊಳೆದು ಒರೆಸಿ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಸುಡ್ಲಿಕತ್ತೀನಿ. ಅಂದ್ರೆ ನೀವು ಸುಟ್ಟ ಬದನೆಕಾಯಿ ಚಟ್ನಿಯರ ಅನ್ರಿ, ಭರ್ತಾ ಅನ್ರಿ, ಬದನೆಕಾಯಿ ಭರ್ತಾ ಯಾವ್ದು ಬೇಕಾದರೂ ಅನ್ಬೋದು. ಒಂದೊಂದು ಕಡೆ ಒಂದೊಂದು ಅಂತಿರ್ತಾರೆ, ಅದಕ್ಕೆ ಹೇಳ್ತೀನಿ. ಈಗೇನದ ಚಟ್ನಿಗೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸಿಗೆ ಹಾಕಲಿಕ್ಕೆ ಇಟ್ಬಿಡ್ತೀನಿ ರೀ. ಆರ್ಲಿ ಇದು, ಆರಿದ ಮೇಲೆ ಹಾಕೋಣು. ಈಗೇನದ ಹಂಗೆ ಭಕ್ರಿ ಮಾಡಿದೆ. ಭಕ್ರಿ ಮಾಡಿದ್ದೇನು ನಿಮಗೆ ತೋರಿಸ್ಲಿಲ್ಲ, ಸಾಕಷ್ಟು ವಿಡಿಯೋಸ್ ಅವ ಅಂಥೇಳಿ ಎಲ್ಲ ವಿಡಿಯೋದಾಗೂ ತೋರಿಸಿರ್ತೀನಿ. ಮತ್ತು ಇಷ್ಟಾಗಿ ಇವತ್ತು ಭಾಳ ಗಡಿಬಿಡಿ ಆಯ್ತು ರೀ, ಹಾಗಾಗಿ ಅದನ್ನು ವಿಡಿಯೋ ಮಾಡಲಿಲ್ಲ. ಈಗೇನದ ಒಗ್ಗರಣೆ, ಒಣ ಮೆಣಸಿನ್ಕಾಯಿ ಒಗ್ಗರಣೆ, ಒಂದು 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಒಣ ಮೆಣಸಿನ್ಕಾಯಿ ಹಾಕಿ ತಕ್ಕೊಂಡು ಬಿಡ್ತೀನಿ. ಭಕ್ರಿನೂ ಅದು ರೀ ಒಂದು 7-8 ಭಕ್ರಿ ಮಾಡೀನಿ. ಮತ್ತು ಇಷ್ಟ ಆಯಿತು. ಈಗೇನದ ಭರ್ತಾ ಮಾಡಲಿಕ್ಕೆ ಬದನೆಕಾಯಿ ಏನು ಸುಟ್ಟು ತಕ್ಕೊಂಡಿನಲ್ರಿ, ಅದರದೆಲ್ಲ ಸಿಪ್ಪಿ ತೆಗೆದು ಚೆಂದಾಗಿ ಮ್ಯಾಶ್ ಮಾಡ್ತೀನಿ. ಅಷ್ಟು ಮ್ಯಾಶ್ ಮಾಡಿ ಅದರೊಳಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೇನದ ಶೇಂಗಾ ಪುಡಿ ಇಷ್ಟ ಹಾಕ್ತೀನಿ ರೀ, ಏನೂ ಹಾಕಂಗಿಲ್ಲ. ಆದ್ರೆ ಇನ್ನೂ ಒಂದು ಹೇಳ್ತೀನಿ, ನಾವು ಎಲ್ಲ ಮೊದಲಿನಿಂದೇ ಮಾಡ್ಕೋತ ಬಂದದ್ದು ಭರ್ತಾ ಅಂತಂದ್ರೆ ನಾವು ಶೇಂಗಾ ಪುಡಿ ಎಲ್ಲ ಹಿಂಗೆ ನಾ ಮಾಡೋ ಹಾಗೆ ಮಾಡಿ, ಸಣ್ಣಗೆ ಉಳ್ಳಾಗಡ್ಡಿ ತಿನ್ನೋರು ಸಣ್ಣಗೆ ಉಳ್ಳಾಗಡ್ಡಿ ಹೆಚ್ಚಿಟ್ಟು ಹಾಕ್ಬೋದ್ರಿ, ಅದನ್ನು ಚಲೋ ಆಗ್ತದೆ. ಬಟ್ ನಾ ಏನು ಉಳ್ಳಾಗಡ್ಡಿ ಆ್ಯಡ್ ಮಾಡಿಲ್ಲ. ಭಾಳ ಮಂದಿ ಮೊಸರು ಹಾಕಿ ತಿಂತೀರಿ, ಭರ್ತಕ್ಕೆ ಒಟ್ಟ ಹಾಕಬೇಡ್ರಿ. ನಾವು ಎಲ್ಲ ತಿಂದೀವ್ರಿ ಮೊದ್ಲು, ಇದ್ರ ಬಗ್ಗೆ ಗೊತ್ತಾದ್ಮೇಲೆ ಬಿಟ್ಟಿನಿ. ನಾನು ಈಗಾಗಲೇ ವಿಡಿಯೋಸ್ದೊಳಗೆ ಹೇಳೀನಿ. ಆ ವಿಡಿಯೋ ನೋಡ್ಲಾರ್ದವ್ರಿಗೆ ಈಗ ಮತ್ತೊಂದು ಸರಿ ರಿಮೈಂಡ್ ಮಾಡಿದೆ. ಒಂದು ಬೈಟ್ ಟೇಸ್ಟ್ ನೋಡಿ ಹೆಂಗಾಗಿತ್ತು ಅಂತ ಹೇಳೇ ಬಿಡೋಣ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ.